ಕಾಕಾ ಕಾಕಾ, ನಮ್ಗ ಒಂದು ಕತಿ ಹೇಳ ಕಾಕಾ ನೀನು ಅಂತಾನ.
ಯಾವ ಕತಿ ಹೇಳ್ಪಾ ತಮ್ಮ ನಿಮ್ಗೆ ನಾನು? ಕಾಕಾ ಕಾಕಾ, ನನಗೆ ಕಾಡು ಪ್ರಾಣಿ ಅಂದ್ರೆ ಭಾಳ ಇಷ್ಟಪ್ಪ. ಈ ಕಾಡ್ನ್ಯಾಗ ಹುಲಿ, ಚಿರತೆ, ಸಿಂಹ, ಮೊಲ, ಜಿಂಕಿ, ಆನೆ ಇರ್ತಾವಲ್ಲ, ಇಂಥದ್ರಾಗ ಒಂದು ಕತಿ ಹೇಳ್ಪ. ನಾನು ನಿಮ್ಗೊಂದು ಹುಡುಗ ಮತ್ತು ಹುಲಿ ಕತಿ ಹೇಳ್ತೇನಪ್ಪ. ಒಂದು ಕಾಡ್ನ್ಯಾಗ ಒಂದು ಹುಲಿ ಇರ್ತೈತಂತ. ಆ ಹುಲಿಗೆ ಬೇಟೆ ಆಡುವಾಗ ಪ್ರಾಣಿಗಳನ್ನ ಮುಂಗಾಲಿಗೆ ಮುಳ್ಳು ಚುಚ್ಕೊಂಡಿರ್ತತಂತ. ಆ ಮುಳ್ಳು ಚುಚ್ಚಿದ್ದಕ್ಕೆ ಅದು ಕುಂಟ್ಕೊಂತ ಕುಂಟ್ಕೊಂತ ಯಾರು ತೆಗಿತಾರಂತಂದು ಅಡ್ಯಾಡ್ತಿರ್ತತಂತ ಕಾಡ್ನ್ಯಾಗ ಅತ್ತಿತ್ತ. ಒಬ್ಬ ನೀನಂತ ಅವ ಹುಡುಗ ಬರ್ತಾನಂತಪ್ಪ. ಬಂದು ಅದ್ರ ಧೈರ್ಯ ಮಾಡಿ ಅದ್ರ ಮುಂಗಾಲಾಗಿಂದ ಮುಳ್ಳು ತೆಗಿತಾನಂತ. ಮುಳ್ಳು ತೆಗದಿಂದ ಅದು ಹುಲಿ ಹೇಳ್ತತಂತ ಅವಂಗ, ನೋಡಪ್ಪ, ನೀ ಯಾರೂ ಈ ಧೈರ್ಯ ಮಾಡಿ ನನ್ನ ಕಾಲಾಗಿನ ಮುಳ್ಳು ತೆಗ್ಯಾಕೆ ಬಂದಿದ್ದಿಲ್ಲ, ನೀನು ನನ್ನ ಕಾಲಾನ ಮುಳ್ಳು ತೆಗೆದ ಭಾಳ ಉಪಕಾರ ಮಾಡಿದ್ ನೋಡಪ್ಪ ಅಂತ ಹೇಳ್ತೈತಂತ ಅವಂಗ.
ಅಲ್ಪ ಏನ ಮತ್ತ ಹುಡುಗನು ಬಾ ಧೈರ್ಯದವ ನೋಡು. ಮತ್ತ ಹುಲಿ ಕಾಲಾಗಿಂದ ಮುಂಗಾಲಾಗಿಂದ ಮುಳ್ಳು ತೆಗ್ದಾನ ತೆಗ್ದಾನಂದ್ರ ಅವನು ಧೈರ್ಯದವ. ಮತ್ತ ನೋಡ ತಮ್ಮ, ನೀವು ಹಂಗ ಧೈರ್ಯ ಹೇಳ್ದವನ ಆಗ್ಬೇಕ. ಮತ್ತ ಹಿಂದ ಮುಂದ ನೋಡ್ಲಂಗ ಸಹಾಯ ಮಾಡಕ ಮುಂದೆ ಬರ್ಬೇಕು ನೋಡಪ್ಪ. ಈ ಕಥೆಯಿಂದ ನಿಮಗ ತಿಳಿಯುದು ಏನಪ್ಪಾ ಅಂದ್ರ ನೀತಿ: ಮಕ್ಕಳು ಚಿಕ್ಕ ವಯಸ್ಸಿನಾಗ ಧೈರ್ಯದಿಂದ ಬೆಳಿಬೇಕು, ಸಹಾಯ ಮಾಡೋ ಮನೋಭಾವನೆನ ಕಲ್ಕೋಬೇಕು, ನೈತಿಕ ಮೌಲ್ಯಗಳನ್ನ ತಿಳ್ಕೊಬೇಕು.